ಈಗ ಕುತ್ಕೊಂಡು ಕಮೆಂಟ್ ಮಾಡೋರ ಮನೆಯಲ್ಲೂ ಕೂಡ ಅಕ್ಕ ತಂಗಿ ಇರ್ತಾರೆ, ಅವರು ಕೂಡ ಹೆಣ್ಣಿನ ಹೊಟ್ಟೆಯಿಂದನೇ ಬಂದಿರ್ತಾರೆ, ಅವ್ರಿಗೂ ತಾಯಿ ಇರ್ತಾರೆ. ಸೊ ನಾವು ಇನ್ನೊಬ್ರಿಗೆ ಮೆಸೇಜ್ ಮಾಡೋದು ಅಥವಾ ಕಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಹುಷಾರಾಗಿ ಮಾಡೋಣ ಅಂತ ಯೋಚನೆ ಮಾಡ್ತಿಲ್ಲ. ಎಲ್ಲರೂ ಕೂಡ ವಿದ್ಯಾವಂತರೇ ಆಗಿರ್ತಾರೆ, ಯಾರು ಕೂಡ ಅನ್ಎಜುಕೇಟೆಡ್ ಆಗಿರೋದಿಲ್ಲ. ಸೊ ಅಂಥವರಿಗೆ ಇನ್ನಾದರೂ ದಯವಿಟ್ಟು ಕಡಿಮೆ ಮಾಡಿ, ಇಂಥ ಕೆಟ್ಟ ಸಂದೇಶಗಳನ್ನು ಅಥವಾ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ನೋಡೋದನ್ನ ನಿಲ್ಲಿಸಿ ಅಂತ ನಿಮ್ಮ ಕಡೆಯಿಂದ ಹೇಳೋದಾದ್ರೆ ಯಾವ ರೀತಿ ಹೇಳ್ತೀರಾ ಅಂತ ಹೇಳಿ.
ಸಿ, ಲೈಕ್ ನೀವೇ ಹೇಳಿದ್ರಿ, ಸಿ, ನಿಮಗೂ ಅಕ್ಕ ಇದ್ದಾರೆ, ನಿಮಗೂ ತಂಗಿಗಳಿದ್ದಾರೆ, ಮತ್ತು ನಿಮಗೂ ಅಮ್ಮ ಇದ್ದಾರೆ, ಎಷ್ಟು.
ಹ್ಮ್.
ಆ್ಯಂಡ್ ಆ ಥರ ಯಾರಾದರೂ ನಿಮ್ಮ ಅಪ್ಪ ಅಮ್ಮಂಗೆ, ನಿಮ್ಮ ಅಮ್ಮಂಗೆ ಮತ್ತು ಅಕ್ಕ ತಂಗಿರಿಗೆ ಆ ಥರ ಬೈದರೆ ನಿಮ್ಗೆ ಹೇಗೆ ಅನಿಸುತ್ತೆ?
ಹ್ಮ್.
ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಸಿ, ಜನಗಳಿಗೂ ಫೀಲಿಂಗ್ಸ್ ಇರುತ್ತೆ. ನಾವು ಏನಾದರೂ ಓಕೆ, ಸಿ, ನನ್ನ ಪ್ರಕಾರ ಓಕೆ, ನಾನು ಸೆಲೆಬ್ರಿಟಿ ಇದ್ದರೆ ಸೆಲೆಬ್ರಿಟಿ, ಇಲ್ಲ ಅಂದರೆ ಯಾರಾದರೂ ಇದ್ದರೆ ಪರವಾಗಿಲ್ಲ. ಬಟ್ ಯೋಚನೆ ಮಾಡಿ, ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿ.
ಹ್ಮ್.
ಯಾಕೆಂದರೆ ನಾವೇ ಲೈಕ್ ನಿಮ್ಮ ಅಮ್ಮನೇ ನಿಮಗೆ ಜನ್ಮ ಕೊಟ್ಟಿರೋದಲ್ವಾ?
ಹ್ಮ್.
ಸೊ ಅದರಿಂದ ನೀವು ಬೈತಾನೆ ಇದ್ದರೆ ಲೈಕ್ ಅದು ಎಲ್ಲಿ ಹೋಗ್ತೀವಿ? ಲೈಕ್ ನಾವು ಜೊತೆಗೆ ನಾವು ಸಪೋರ್ಟ್ ಮಾಡಬೇಕು, ಒಂದು ಸಪೋರ್ಟ್ ಸಿಸ್ಟಮ್ ಥರ ಇರಬೇಕು. ಸೊ ಬೈಯೋಕ್ಕೆ ಹೋಗ್ಬೇಡಿ. ಯಾಕೆ ಆ ಥರ ಪದಗಳು ಯೂಸ್ ಮಾಡ್ತೀರಾ ಅಂತ ನನಗೆ ಅರ್ಥ ಆಗಲ್ಲ. ನಿಮ್ಗೆ ಅನಿಸುತ್ತೆ ಓಕೆ ಆ ಥರ, ಅವ್ರಿಗನ್ಸುತ್ತೆ ಓಕೆ ಆ ಥರ ಪದಗಳು ಯೂಸ್ ಮಾಡಿದ್ರೆ ಓ ನಮಗೆ ಅಟೆನ್ಷನ್ ಸಿಗುತ್ತಂತ.
ಹ್ಮ್.
ಏನಕ್ಕೆ? Like you don't, it's not necessary.
hmm.
ನಿಮಗೆ ಅರ್ಥ ಆಗಲ್ಲ ನಮಗೆ ಫೀಲಿಂಗ್ಸ್ ಹೆಂಗಿರುತ್ತಂತ. ನಮಗೆ ಎಷ್ಟು ನಾವು ನಮ್ಮ ಮನ್ಸಿಗೆ ತೊಗೋತೀವಿ ಅಂದರೆ like it's very traumatizing ಒಂಥರ, ಆ ಥರ ಆಗತ್ತಂತ ನನಗನ್ಸ್ತು.
hmm. ಹ್ಮ್.
ಸೊ ಅದಕ್ಕೆ ನಿಲ್ಲಿಸಿ ಇದೆಲ್ಲ. ಅದೇ ಒಂದು ಲೈನಲ್ಲಿ ಹೇಳಿದ್ದೀನಲ್ವ, ನಿಮ್ಮ ನಿಮ್ಮ ಮನೇಲೇ ನೀವು ಏನಾದರೂ ನೋಡ್ಕೊಂಡು ಹೋಗ್ರಿ ಪ್ಲೀಸ್.
ಹ್ಮ್.
ಲೈಕ್ ನಿಮಗೆ ಎಷ್ಟು ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ಇಲ್ಲಾಂದ್ರೆ ಪ್ರಾಬ್ಲಮ್ಸು ಇರಬಾರ್ದು, ಯಾರಿಗೂ ಇರಬಾರ್ದು, ಬಟ್ ನಿಮಗೂ ಒಳ್ಳೇದಾಗಲಿ, no matter what it is, ಅವ್ರಿಗೂ ಒಳ್ಳೇದಾಗಲಿ.
ಹ್ಮ್. hmm. hmm. ಹ್ಮ್.
ಆ್ಯಂಡ್ ಬಟ್ ಇದೆಲ್ಲ ನಿಲ್ಲಿಸಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.